Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಂಬಂಧ ಎಂಬುದು ಹೃದಯ ಸ್ಪರ್ಶ ಆಗಿರಬೇಕು ಹೊರತು ಅವಶ್ಯಕತೆಗಾಗಿ ಆಗಬಾರದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮನುಷ್ಯನಿಗೆ ಸಂಸ್ಕಾರ ಅಗತ್ಯ ಯಾಕೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೆ ಸಂಸ್ಕಾರ ಬೇಕೇ ಬೇಕು. ಸಂಸ್ಕಾರ ಎಂದರೆ ಅದು ತಿದ್ದುಪಡಿ ಅಥವಾ ಧಾರ್ಮಿಕ ವಿಧಾನ, ನಾಗರಿಕತೆ ಶುದ್ಧ ಮಾಡುವುದು ಎಂದರ್ಥ. ಒಂದು ಜೀವಿಗೆ ಹುಟ್ಟಿನಿಂದ ಸಾವಿನವರೆಗೂ ಹಲವು ಸಂಸ್ಕಾರಗಳನ್ನು ಮಾಡಬೇಕಾಗುತ್ತದೆ. ವ್ಯಕ್ತಿ ಸಂಸ್ಕಾರಕ್ಕೆ ಒಳಗಾಗಬೇಕು. ಮುಂದಿನ ಪೀಳಿಗೆ ಸಮಾಜ ಸುಂದರವಾಗಿ ಬಾಳಬೇಕಾದರೆ ಸಂಸ್ಕಾರ ಬಹಳ ಮುಖ್ಯ. ಮನೆಯಲ್ಲಿ ತಾಯಿ ಮತ್ತು ತಂದೆಯವರು ವರ್ತನೆಗಳ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತದೆ. ನಾವು ಯಾರಿಗೆ ಎದರದಿದ್ದರೂ ಮಕ್ಕಳು ಮಕ್ಕಳ ಎದುರು ಮಾತ್ರ ಅಸಭ್ಯ ವರ್ತನೆ ಸಲ್ಲದು. ಅವರ ಮುಂದೆ ಕೆಟ್ಟದ್ದನ್ನು ಮಾಡಬಾರದು. ಮಕ್ಕಳಿಗೆ ಆಸ್ತಿ ಅಂತಸ್ತು ಮಾಡದಿದ್ದರೂ ಸರಿಯಾದ ಸಂಸ್ಕಾರವನ್ನು ನೀಡಬೇಕು. ನೀವು ಆಸ್ತಿ ಮಾಡ್ತೀವಿ ಮಕ್ಕಳಿಗೆ, ನಾವು ಪುಸ್ತಕದ ಬದನೆಕಾಯಿ ಓದಿಸ್ತೀವಿ ಅನ್ನೋದನ್ನ ಬಿಡಿ. ಮನೆಯಲ್ಲಿ ಒಂದು ಒಳ್ಳೆ ಸಂಸ್ಕಾರ ಕೊಡಿ. ದೊಡ್ಡೋರು ಚಿಕ್ಕೋರು ಗೊತ್ತಾಯ್ತಾ, ಅದನ್ನೆಲ್ಲ ಕಲಿಸಿ. ಈಗಲಿಂದ ಅದನ್ನೆಲ್ಲ ಬಿಟ್ಬಿಟ್ಟಿದೆ. ಅದನ್ನ ನಿಜವಾಗ್ಲೂ ನೀವು ತಿಳ್ಕೊಳ್ಳಿ, ಅರ್ಥಕೊಳ್ಳಿ, ಅದನ್ನ ಮಾಡಿ. ನಾವು ಸಂಸ್ಕಾರ ನಾವು ಕೊಡ್ತಿಲ್ಲ ಜಾಸ್ತಿ, ಮಕ್ಕಳಿಗೆ ಸಂಸ್ಕಾರ ಕೊಡ್ದಲ್ಲೇ ಓದೋದಕ್ಕೇ ಜಾಸ್ತಿ ಒಂದು ಪುಸ್ತಕದ ಬದನೆಕಾಯೇ ತುಂಬ್ತಾ ಇದ್ದೀವಿ, ಗೊತ್ತಾಯ್ತಾ. ಮನುಷ್ಯ ತಾನು ಸಂಸಾರಿಯಾಗುವ ಮೊದಲು ಸಂಸಾರಿ ಸಂಸ್ಕಾರಿಯಾಗಬೇಕು. ಸಂಸ್ಕಾರದ ವಿವಿಧ ಮಜಲುಗಳಿಗೆ ಒಳಪಡಬೇಕು. ಬಿದಿರು ಪ್ರಕೃತಿಯ ಕೊಡುಗೆಯಾದರೆ ಅದರಿಂದ ತಯಾರಾದ ಕೊಳಲು ಸಂಸ್ಕೃತಿಯ ಫಲ. ಅದು ವಾದಕನ ಕೈಯಲ್ಲಿ ಅದು ವಾದಕನ ಕೈಯಲ್ಲಿ ಸಿಕ್ಕಾಗ ಬೆಲೆ ಹೆಚ್ಚಿಸಿಕೊಂಡಂತೆ ಸಂಸ್ಕಾರಕ್ಕೆ ಒಳಪಟ್ಟಾಗ ಮನುಷ್ಯನ ಬೆಲೆ ಅಧಿಕವಾಗುತ್ತದೆ. ಪ್ರಾಣಿ ಪಕ್ಷಿಗಳು ಸಂಸ್ಕಾರ ಕೊಟ್ಟರೆ ನಮ್ಮೊಡನೆ ಒಡನಾಟ ಬೆಳೆಸಿಕೊಳ್ಳುತ್ತವೆ. ಕರಡಿ, ಕೋತಿ, ಗಿಳಿ, ನಾಯಿ ಇವೆಲ್ಲ ಸಂಸ್ಕಾರ ಕೊಟ್ಟಾಗ ನಮ್ಮ ಮಾತು ಕೇಳುತ್ತವೆ, ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತವೆ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು. ಮಕ್ಕಳು ಮಾತು ಕೇಳುವುದಿಲ್ಲ ಎಂದು ಕೊರಗ ಕೊರಗಬಾರದು. ಮನಸ್ಸು ಮಾಡಿದರೆ ಎಂತಹ ಕಠಿಣ ಕೆಲಸವೂ ಸುಲಭವಾಗುತ್ತದೆ. ಪ್ರಯತ್ನ ಬೇಕಷ್ಟೆ. ಮಕ್ಕಳಿಗೆ ಹಸಿವು, ಬಟ್ಟೆ, ಆಹಾರ, ಕಷ್ಟ, ಹಣದ ಮೌಲ್ಯಗಳು ಏನೆಂದು ತಿಳಿಸಿಕೊಡಬೇಕು. ನೀವು ಎಷ್ಟೇ ಶ್ರೀಮಂತರಾಗಿ ಒಂದು ದಿನವಾದರೂ ಊಟ ನೀಡದೆ ಹಸಿವಿನ ಮಹತ್ವ ಗೊತ್ತುಪಡಿಸಬೇಕು. ಉದ್ಯಾನವನದಲ್ಲಿ ಸಸಿಗಳಿಗೆ ಸಂಸ್ಕಾರ ಕೊಟ್ಟಾಗ ಅವರು ಅರಳಿ ನಿಂತು ಅರಳಿ ನಿಂತು ಮನಸ್ಸು ಸೆಳೆಯುತ್ತವೆ. ಜನರು ನೋಡಿ ಸಂತೋಷ ಪಡುತ್ತಾರೆ. ಹಾಗೆಯೇ ಮಕ್ಕಳಿಗೆ ಸಂಸ್ಕಾರ ಕೊಟ್ಟರೆ ನಾಲ್ಕು ಜನ ಖುಷಿ ಪಡುತ್ತಾರೆ. ಪರಿಪೂರ್ಣ ಸಂಸ್ಕಾರ ಕೊಡುವುದಿದ್ದರೆ ಮಾತ್ರ ಮಕ್ಕಳನ್ನು ಇರಬೇಕು. ಮಕ್ಕಳು ಸಮಾಜಕ್ಕೆ ಮಾರಕವಾಗದೆ ಸಾಲ ಸಾರಕವಾಗಬೇಕು. ವಿದ್ಯೆ ಮತ್ತು ವಿನಯ ಹೋಯ್ ಹೋಯಿತು ಬುದ್ಧಿ ಬಂತು, ಶ್ರದ್ಧೆ ಹೋಯಿತು ಸಮೃದ್ಧಿ ಬಂತು, ಸಮಾಧಾನ ಹೋಯಿತು ಎನ್ನುವ ಹಾಗೆ ಎಂದೂ ಆಗಬಾರದು. ಮಕ್ಕಳು ನಾಸ್ತಿಕರಾದರೂ ಅಡ್ಡಿ ಇಲ್ಲ, ಸಂಸ್ಕಾರ ಇಲ್ಲದವರನ್ನಾಗಿ ಮಾತ್ರ ಮಾಡಬಾರದು. ದಿನದಲ್ಲಿ ಒಂದು ಗಂಟೆಯಾದರೂ ಮಕ್ಕಳ ಕುಟುಂಬದೊಂದಿಗೆ ಕಳೆಯಬೇಕು. ಆ ಮೂಲಕ ಸಂಸ್ಕಾರ ಕಲಿಸಿ ಕೊಡಬೇಕು. ಕುಟುಂಬ, ಊರು, ನಗರ, ನಾಡು ಎಲ್ಲವೂ ಸಂಸ್ಕಾರಯುತವಾಗಬೇಕು. ಮತ್ತು ನಮ್ಮ ಸಂಸ್ಕಾರವನ್ನು ನಮ್ಮ ಮನೆಯ ಮಕ್ಕಳು ಬೇರೆಯವರಿಗೆ ತೋರಿಸಿಕೊಡ್ಬೇಕು. ಗೊತ್ತಾಯ್ತಾ? ಇವೆಲ್ಲ ನಾವು ತಿಳ್ಕೋಬೇಕು. ತಿಳ್ಕೊಳ್ಳದೆ ಸಂಸ್ಕಾರ ಕೊಡದೆ ಹೋದ್ರೆ ಪುಸ್ತಕದ ಬದನೆಕಾಯೇ ಆದ್ರೆ ಆಗಲ್ಲ. ನಾವಿವಾಗ ಮಕ್ಕಳನ್ನ ಎಲ್ಲ ಶಾಲೆಗಳಿಗೆ ಕಳಿಸ್ತಾ ಇದೀವಿ. ಬೆಳಗ್ಗೆ ಏಳೋದು, ಶೂ ಹಾಕೊಳ್ಳೋದು, ಎಷ್ಟೊತ್ತಿಗೋ ಏಳೋದು, ಎಷ್ಟೊತ್ತಿಗೋ ಮಲಿಕೊಳ್ಳೋದು, ಗೊತ್ತಾಯ್ತಾ? ಅದನ್ನೇ ಓದು ಅನ್ನೋದು. ಆ ಮಕ್ಕಳು ನೂರು ಪರ್ಸೆಂಟ್ ತೆಗೆದ್ರು ನೀನೇನ್ ಮಾಡಿದೆ ಅನ್ನೋದು, ಅದನ್ನೇ ಓದಿಸ್ತಲೇ ಇರೋದು. ಸಂಸ್ಕಾರ ಇಲ್ಲ. ಓದಿ ಓದಿ ಕೂಚಂಬಟ್ಟ, ಗೊತ್ತಾಯ್ತಾ? ಮರಳಾದ ಕೂಚಂಬಟ್ಟ ಅನ್ನಗೆ ಓದ್ತಾನೆ, ಪರ್ಸೆಂಟೇಜ್ ತೆಗಿತಾನೆ, ಅವನಿಗೊಂದು ವ್ಯವಹಾರ ಜ್ಞಾನ ಗೊತ್ತಿರಲ್ಲ. ಹಾಗೆ ಮಾಡಬೇಡಿ, ಮನೇಲಿ ಸಂಸ್ಕಾರ ಕೊಡಿ ಅಂತ ಕೇಳ್ಕೊಂತೀನಿ. ಇದ್ರ ಬಗ್ಗೆ ನೀವು ಬೇಜಾರು ಮಾಡ್ಕೋಬೇಡಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಷ್ಟೇನೇನೆ. ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ತ್ರಯೋದಶಿ, ಹಗಲು ಮೂರು ಇಪ್ಪತ್ತೈದು, ನಕ್ಷತ್ರ ಆರಿದ್ರಿ, ಹಗಲು ಹನ್ನೆರಡು ಗಂಟೆ ಒಂದು ನಿಮಿಷ, ಮಳೆ ಪುಷ್ಯ ನಾಲ್ಕನೇ ಪಾದ. ರಾಹುಕಾಲ ಹತ್ತು ಐವತ್ನಾಲ್ಕರಿಂದ ಹನ್ನೆರಡು ಇಪ್ಪತ್ತೊಂಬತ್ತರ ತನಕ ಇದೆ. ಗುಳಿಕ ಕಾಲ ಏಳು ನಲವತ್ನಾಲ್ಕರಿಂದ ಒಂಬತ್ತು ಹತ್ತೊಂಬತ್ತರ ತನಕ ಇದೆ. ಯಮಗಂಡ ಕಾಲ ಮೂರು ಮೂವತ್ತೊಂಬತ್ತರಿಂದ ಐದು ಹದಿನಾಲ್ಕರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.